Hi friends, Sridevi movies ಅವರ ಶಿವಲಿಂಗ ಕೃಷ್ಣ ಪ್ರಸಾದ್ ಪ್ರೊಡ್ಯೂಸ್ ಮಾಡಿರೋ ಮೋಹನ್ ಕೃಷ್ಣ ಇಂದ್ರಗಂಟಿ ನಿರ್ದೇಶನದ ತೆಲುಗು ಚಿತ್ರ ಸಾರಂಗಪಾಣಿ ಜಾತಕಂ. ಇವತ್ತು ಈ ಚಿತ್ರದ ಬಗ್ಗೆ ವಿಮರ್ಶೆ ಮಾಡೋಣ ಬನ್ನಿ. ಅಷ್ಟರಲ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಮೊದಲಿಗೆ ಕೋರ್ಟನ್ನು ಸೂಪರ್ ಹಿಟ್ ಚಿತ್ರದಲ್ಲಿ ನಟಿಸಿರೋ ಪ್ರಿಯದರ್ಶಿ ಅವರು ಈ ಚಿತ್ರದ ನಾಯಕ. ಏನಪ್ಪ ಇದು, ಕೋರ್ಟ್ ಸಿನಿಮಾದಲ್ಲಿ ಸೀರಿಯಸ್ ಕ್ಯಾರೆಕ್ಟರ್ ಮಾಡಿ ಸೈ ಅನ್ನಿಸ್ಕೊಂಡು ಈ ಚಿತ್ರದಲ್ಲಿ ಕಾಮಿಡಿ ಮಾಡಿಕೊಂಡು ಎಲ್ಲರನ್ನ ನಗಿಸಿ ನಂಗೂ ನಗ್ಸೋಕೆ ಬರುತ್ತೆ ಅಂತ ಪ್ರೂವ್ ಮಾಡಿದ್ದಾರೆ. ಹಾಗೆ ಈ ಚಿತ್ರದ ನಾಯಕಿ ರೂಪಾ ಕೊಡುವಾಯೂರವರು ಸಹ ಯಮಘಾತಕಿ ಸಿನಿಮಾದಲ್ಲಿ ಎಲ್ಲರಿಗೂ ಭಯ ಹುಟ್ಟಿಸಿ ಅದ್ಭುತವಾಗಿ ನಟಿಸಿ ಈ ಚಿತ್ರದಲ್ಲೂ ಸಹ ಕೊಟ್ಟಿರೋ ಪಾತ್ರವನ್ನು ಅಚ್ಚುಕಟ್ಟಾಗಿ ನಟಿಸಿ ಇವರು ಸಹ ಸೈ ಎನ್ನಿಸ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಈ ಚಿತ್ರದ ಕಥೆ ಇಷ್ಟೇ. ನಮ್ಮ ನಾಯಕನಿಗೆ ನಾಯಕಿ ಮೇಲೆ ಪ್ರೀತಿಯಾಗಿರ್ತದೆ. ಅದರಂತೆ ಅವರಿಬ್ಬರು ಮನೆಯಲ್ಲಿ ಒಪ್ಪಿಸುತ್ತಾರೆ. ಇನ್ನೇನು ಮದುವೆ ನಿಶ್ಚಯ ಮಾಡೋ ಸಮಯದಲ್ಲಿ ನಮ್ಮ ಹೀರೋಗೆ ಜ್ಯೋತಿಷ್ಯದ ಮೇಲೆ ಅಪಾರವಾದ ನಂಬಿಕೆ. ಅವರ ಭವಿಷ್ಯದ ಬಗ್ಗೆ ಯಾರು ಏನೇ ಹೇಳಿದರೂ ಅವರ ಮಾತನ್ನು ಅತಿಯಾಗಿ ನಂಬೋದು. ಅದರಂತೆಯೇ ಒಂದು ದಿನ ಅವರಿಗೆ ಒಬ್ಬ ವ್ಯಕ್ತಿ ಅವರ ಕೈ ನೋಡಿ ನಿಮ್ಮ ಭವಿಷ್ಯದಲ್ಲಿ ಒಂದು ಹತ್ಯೆಯನ್ನು ಮಾಡ್ತೀರಾ ಅಂತ ಹೇಳ್ಬಿಡ್ತಾನೆ. ಆ ಹತ್ಯೆ ತುಂಬ ಕ್ರೂರವಾದ ಹತ್ಯೆ ಅಂತ ಹೇಳ್ತಾನೆ. ಅವನ ಮಾತನ್ನು ನಂಬಿದ ನಮ್ಮ ಹೀರೋ ಅವನ ಮಾತು ನಿಜವಾಗಿ ಆಗುತ್ತೆ ಅಂತ ಅಂದ್ಕೊಂಡು ಅದರಂತೆಯೇ ನಾನು ಏನಾದರೂ ಮಾಡಿ ಒಂದು ಕೊಲೆ ಮಾಡಿ ಆನಂತರ ಮದುವೆ ಆಗಬೇಕೆಂದು ಕೊಳ್ಳುತ್ತಾನೆ. ನೋಡಿ, ಕತೆ ಎಷ್ಟು ಮಜವಾಗಿದೆ ಅಲ್ವಾ? ಹೀಗೆ ಅವರ ಆ ಕೊಲೆಗೆ ಮಾಡೋ ಯತ್ನಗಳು ಪ್ರಯತ್ನಗಳು ಈ ಚಿತ್ರದಲ್ಲಿ ತುಂಬ ಮಜಾ ಕೊಡುತ್ತೆ. ಇಂಥ ಮಜವಾದ ಕತೆಗೆ ಕಾಮಿಡಿ ಟಚ್ ಕೊಟ್ಟು ಕೊನೆ ತನಕ ಏನಾಗ್ಬೋದು ಅಂತ ಕುತೂಹಲ ಹುಟ್ಟಿಸಿ ನಗಿಸಿ ಡೈರೆಕ್ಟರ್ ಕೂಡ ಸೈ ಅನ್ಸ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಬರೀ ಡಬಲ್ ಮೀನಿಂಗ್ ಕಾಮಿಡಿ ಸಿನಿಮಾಗಳನ್ನು ನೋಡಿ ಬೇಜಾರಾಗಿರೋ ಸಿನಿ ಪ್ರೇಕ್ಷಕರಿಗೆ ಈ ಚಿತ್ರ ಹಬ್ಬದೂಟ ಅಂತಲೇ ಹೇಳ್ಬೋದು. ಯಾಕಿನ್ನೂ ತಡ ಮಾಡ್ತಿದ್ದೀರಾ? ಈ ಚಿತ್ರ ನಿಮ್ಮ ಹತ್ತಿರದ ಚಿತ್ರಮಂದಿರದಲ್ಲಿದ್ದರೆ ಆ ಚಿತ್ರನ ಮಿಸ್ ಮಾಡದೆ ನೋಡಿ. ಇಲ್ಲ ಅಂದರೆ ಅಮೆಝಾನ್ ಪ್ರೈಮಲ್ಲಿ ಸ್ಟ್ರೀಮ್ ಆಗ್ತಿದೆ, ಅಲ್ಲಾದರೂ ನೋಡಿ ಅಂತ ಹೇಳ್ತಾ ಮುಂದಕ್ಕೆ ಗೊತ್ತಲ್ಲ, ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಪೋರ್ಟ್ ಮಾಡಿ.